ಇದು Jayadeva Hospital ನಿರ್ದೇಶಕರಾದ ಮಂಜುನಾಥ್ ಅವರು ನಾಳೆ ಲಾಸ್ಟ್ ವರ್ಕಿಂಗ್ ಡೇ ಆಗಿದೆ. ಸೊ ಅವರ ಸ್ಥಾನದಲ್ಲಿ ಬೇರೆ ಯಾರು ಬರ್ತಾರೆ ಸರ್?
ಈಗ ಬೇರೆಯವರಿಗೆ ಅಪಾಯಿಂಟ್ ಮಾಡ್ತಾ ಇದ್ದೀವಿ. ನಾಳೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಭೆಯನ್ನು ಕರೆದಿದ್ದಾರೆ. ಆ ಸಭೆಯಲ್ಲಿ ಯಾರು ನಿರ್ದೇಶಕರಾಗ್ತಾರೆ ಅಂತಕ್ಕಂಥದ್ದು ನಿರ್ಣಯ ಆಗ್ತದೆ.
ಸರ್, ಸದಾನಂದ ಗೌಡ ಅವರು ಬರ್ತಾರೆ ಅಂತ ಓಡಾಡ್ತಿದೆ.
ಗೊತ್ತಿಲ್ಲ, we don't know. ನೋಡಿ, there is a short list. ನಾವೊಂದು ಅಪ್ಲಿಕೇಶನ್ ಕಾಲ್ ಮಾಡಿದ್ವಿ, ಅದಕ್ಕೆ ಸುಮಾರು 22 ಜನ ಅಪ್ಲೈ ಮಾಡಿದರು. ಅದನ್ನು ನಮ್ಮ ರೂಲ್ಸ್ ಪರಿಮಿತಿಯಲ್ಲಿ ಒಂದು ಶಾರ್ಟ್ ಲಿಸ್ಟನ್ನು ಮಾಡಿದ್ದಾರೆ. ನಮ್ಮ ಇಲಾಖೆಯಲ್ಲಿ ACS ಒಂದು ಟೀಮ್ ಅದನ್ನು ಶಾರ್ಟ್ ಲಿಸ್ಟನ್ನು ಮಾಡಿದ್ದಾರೆ. ಹಾಗಾಗಿ ಅದೊಂದು 8-10 ಜನರದ್ದು ಶಾರ್ಟ್ ಲಿಸ್ಟ್ ಆಗಿದೆ. ಅದು ನಾಳೆ ತೀರ್ಮಾನ ಆಗ್ತದೆ.
ಇದು Jayadeva Hospital ನಿರ್ದೇಶಕರಾದ ಮಂಜುನಾಥ್ ಅವರು ನಾಳೆ ಲಾಸ್ಟ್ ವರ್ಕಿಂಗ್ ಡೇ ಆಗಿದೆ. ಸೊ ಅವರ ಸ್ಥಾನದಲ್ಲಿ ಬೇರೆ ಯಾರು ಬರ್ತಾರೆ ಸರ್?
ಈಗ ಬೇರೆಯವರಿಗೆ ಅಪಾಯಿಂಟ್ ಮಾಡ್ತಾ ಇದ್ದೀವಿ. ನಾಳೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಭೆಯನ್ನು ಕರೆದಿದ್ದಾರೆ. ಆ ಸಭೆಯಲ್ಲಿ ಯಾರು ನಿರ್ದೇಶಕರಾಗ್ತಾರೆ ಅಂತಕ್ಕಂಥದ್ದು ನಿರ್ಣಯ ಆಗ್ತದೆ.
ಸರ್, ಸದಾನಂದ ಗೌಡ ಅವರು ಬರ್ತಾರೆ ಅಂತ ಓಡಾಡ್ತಿದೆ.
ಗೊತ್ತಿಲ್ಲ, we don't know. ನೋಡಿ, there is a short list. ನಾವೊಂದು ಅಪ್ಲಿಕೇಶನ್ ಕಾಲ್ ಮಾಡಿದ್ವಿ, ಅದಕ್ಕೆ ಸುಮಾರು 22 ಜನ ಅಪ್ಲೈ ಮಾಡಿದರು. ಅದನ್ನು ನಮ್ಮ ರೂಲ್ಸ್ ಪರಿಮಿತಿಯಲ್ಲಿ ಒಂದು ಶಾರ್ಟ್ ಲಿಸ್ಟನ್ನು ಮಾಡಿದ್ದಾರೆ. ನಮ್ಮ ಇಲಾಖೆಯಲ್ಲಿ ACS ಒಂದು ಟೀಮ್ ಅದನ್ನು ಶಾರ್ಟ್ ಲಿಸ್ಟನ್ನು ಮಾಡಿದ್ದಾರೆ. ಹಾಗಾಗಿ ಅದೊಂದು 8-10 ಜನರದ್ದು ಶಾರ್ಟ್ ಲಿಸ್ಟ್ ಆಗಿದೆ. ಅದು ನಾಳೆ ತೀರ್ಮಾನ ಆಗ್ತದೆ.